ಪ್ರತಿಷ್ಠೆಯ ಕದನವಾಗಿ ಪರಿಣಮಿಸಿದೆ ರಾಜ್ಯ ಕ್ರಿಕೆಟ್ ಸಂಸ್ಥೆಯ ಎಲೆಕ್ಷನ್. ಕದನದಲ್ಲಿ venkatesh prasad versus kn shanthakumar ಅವರು ಬಣದಲ್ಲಿದ್ದಾರೆ. ಕೆಎನ್ಸಿಎ ಚುನಾವಣೆಯಲ್ಲಿ ಹೈಟೆಕ್ ಟೆಕ್ನಾಲಜಿ ಬಳಕೆಯನ್ನ ಮಾಡಲಾಗ್ತಿದೆ. ಮತದಾರರ ಅನುಕೂಲಕ್ಕಾಗಿ digital voting ಸೌಲಭ್ಯ ಇದೆ. ಮೊದಲು ಕಂಪ್ಯೂಟರ್ ಸ್ಕ್ರೀನ್ನಲ್ಲಿ ಅಭ್ಯರ್ಥಿಗಳ ಆಯ್ಕೆಯನ್ನ ಮಾಡಬೇಕು. ಸುಮಾರು 1563 ಆಜೀವ ಸದಸ್ಯರು ಹಾಗೂ 348 ಕ್ಲಬ್ಗಳ ಸಾಂಸ್ಥಿಕ ಸದಸ್ಯರಿದ್ದಾರೆ. 1911 ಸದಸ್ಯರಿಂದ ಕೆಎಸ್ಎನ್ ಅಧ್ಯಕ್ಷ ಗಾದಿಗೆ ಮತದಾನ ನಡೆಯುತ್ತೆ. ಮತದಾನದ ಫಲಿತಾಂಶವೂ ಕೂಡ ಇಂದೇ ಪ್ರಕಟವಾಗುತ್ತೆ. ಪ್ರತಿಷ್ಠೆಯ ಕದನವಾಗಿ ಪರಿಣಮಿಸಿದೆ ರಾಜ್ಯ ಕ್ರಿಕೆಟ್ ಸಂಸ್ಥೆಯ ಎಲೆಕ್ಷನ್. ರಾಜ್ಯ ಕ್ರಿಕೆಟ್ ಸಂಸ್ಥೆ ಚುನಾವಣಾ ಪ್ರಕ್ರಿಯೆ ಆರಂಭಗೊಂಡಿದೆ. Venkatesh Prasad versus KN Shanthakumar ಅವರು ಈ ಫೈಟ್ನಲ್ಲಿದ್ದಾರೆ. ಕೆಎನ್ಸಿಎ ಚುನಾವಣೆಯಲ್ಲಿ ಹೈಟೆಕ್ ಟೆಕ್ನಾಲಜಿಯನ್ನು ಬಳಸಲಾಗಿದೆ. ಮತದಾರರ ಅನುಕೂಲಕ್ಕಾಗಿ ಡಿಜಿಟಲ್ ವೋಟಿಂಗ್ನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಕಂಪ್ಯೂಟರ್ ಸ್ಕ್ರೀನ್ನಲ್ಲಿ ಅಭ್ಯರ್ಥಿಗಳ ಆಯ್ಕೆಯನ್ನು ಮಾಡಬಹುದು. ಒಟ್ಟು 1911 ಸದಸ್ಯರಿಂದ ಕೆಎಸ್ಸಿಎ ಅಧ್ಯಕ್ಷರ ಗಾದಿಗೆ ಮತದಾನ ನಡೀತಿದೆ. ಫಲಿತಾಂಶವೂ ಕೂಡ ಇಂದೇ ಪ್ರಕಟವಾಗುತ್ತೆ.